Hello guys, welcome back to my new vlog. ಇವತ್ತು ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಹಾಗೂ ನಮ್ಮನೇಲೂ ಸೆಲೆಬ್ರೇಷನ್ ಮಾಡ್ತಾಯಿದ್ದೀರಿ. ಒಂದು ಚಿಕ್ಕ ಮಿನಿ ವ್ಲಾಗ್ ಮಾಡ್ತಾಯಿದ್ದೀನಿ, ಹೆಂಗೆ ನ್ಯೂ ಇಯರ್ ಸೆಲೆಬ್ರೇಷನ್ ಮಾಡ್ತಾರೆ ಅದು ಫ್ಯಾಮಿಲಿ ಜೊತೆ ಅಂತ. ಮಿಡಲ್ ಕ್ಲಾಸ್ ಹುಡುಗರು ಮಾಡೋ ಥರ ಚಿಕ್ಕದಾಗಿ ಮಾಡ್ತಾಯಿದ್ದೀನಿ, ತೋರಿಸ್ತೀನಿ ಬನ್ನಿ. ಗೈಸ್, ನಮ್ಮಮ್ಮ ನಮ್ಮ ಅಕ್ಕನ ಮಗ ಅಂದರೆ ನಮ್ಮ ಅಚ್ಚ. ಏಯ್ ಬಂಟು, ಆಯ್ ಮಾಡು. ಹಾಯ್. ಇಲ್ಲಿ ಬಂಟು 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 ಅಂತ ಕರಿತೀರಿ ಗೈಸ್ ಅವನ್ನ, ಬಂಟು ಅಂತ ಕರಿತೀರಿ ಪ್ರೀತಿಯಿಂದ. ಅಮ್ಮ ಹಂಗಲ್ಲ, ಉಲ್ಟಾ ಇಡೋದಲ್ಲ ಕಣಮ್ಮ, ಹಿಂಗಿರೋದು. ನಮ್ಮಮ್ಮ ಉಲ್ಟಾ ಚಕ್ ಹೋಯ್ತಿದ್ರು ಗೈಸ್. ಮಾಡೋದು ಮಾಡ್ಬಿಟ್ಟು ನಗಾಡ್ತವ್ರೆ ಇವಾಗ.
Sorry, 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 sorry.
ನಮ್ಮ ಅಕ್ಕ ಗೈಸ್ ಇವಳು, ಅವಳಿಗೆ ಇವಾಗ ತೋರ್ಸೋಕೆ ಇಷ್ಟ ಇಲ್ಲ. ಎಲ್ಲ ಸ್ಟಾರ್ಟ್ ಮಾಡಿದ್ರು, ನಾವು ಸ್ಟಾರ್ಟ್ ಮಾಡ್ತಾಯಿದ್ದೀರಿ. ನೋಡೋಣ. Happy new year Bantu, happy new year.
ಬಂಟಗ್ special ಆಗಿ ಹ್ಯಾಪಿ ನ್ಯೂ ಇಯರ್.
ಏನಿದು ಹಿಂಗೆ ಬರ್ತೈತಲ್ಲ ಅಂತ ನೋಡ್ತಾವನವನು.
ಮುಂದೆ ಹೋಗು, ಮುಂದೆ ಹೋಗು.
Happy new year Bantu, happy new year. ಅವನಿಗಿನ್ನೂ nine months, ಇನ್ನೂ ಒಂದು ವರ್ಷನೂ ಆಗಿಲ್ಲ. ಏಯ್ಟ್ ಮಂತ್ಸಾ? ಹಾಂ ಹಾಂ. ನಮ್ಮ ಅಕ್ಕ ನೋಡಿ ಫುಲ್ ಖುಷಿಯಾಗವಳೆ. ನ್ಯೂ ಇಯರ್ಗೆ ಏನೇನೋ ಪ್ಲ್ಯಾನ್ ಹಾಕ್ಕೊಂಡಿದ್ದಾಳೆ. ಅಲ್ಲಿ ಪಟಾಕಿನೇ ಹೊಡಿತಾ ಇಲ್ಲ, ಬರೀ ಸೌಂಡು ಗೈಸ್, ಬರೀ ಸೌಂಡು. ತಿನ್ನಿಸ್ತಾಮ ಪಾಪುಗೆ?
ತಿನ್ನಿಸ್ತು ಬಿಡು.
ನಮ್ಮ ಅಕ್ಕಾಗ ತಿನ್ನಿಸ್ತಾರೆ ಇವಾಗ. ಈ ಕಡೆ ನೋಡ್ರಿ, ಹಿಂಗೆ ಫೋಟೋ ಹಿಡಿತೀನಿ ಇವಾಗ. ನಾನು ತಿನ್ನ ವಿಡಿಯೋ ಮಾಡು. ಪಟಾಕಿ ಸೌಂಡ್ ಜಾಸ್ತಿ ಇದೆ. ಇಲ್ಲಿ ಬಂಟು, ಬಂಟು. ಆ, ಆ, ಚೂರು.
ಬಿಡು, ಬೇಡ.
ಬೇಡ ಅಂತ. ನಾವಿಲ್ಲಿ ವೆಯ್ಟ್ ಮಾಡ್ತಾ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಅಪ್ಪು ತೆಗೀದಿಲ್ಲ
ಗೈಸ್, ಹೊಸ ನಮ್ಮ ಮನೆ ಅಡ್ಡ ಇಲ್ಲ, ಸ್ವಲ್ಪ ಅಡ್ಡ ಇರೋದ್ರಿಂದ. ಅಕ್ಕಾಗ ತಿನ್ಸೇ ಇಲ್ಲ, ನಾನು ಇವಾಗ ತಿನ್ನಿಸ್ತೀನಿ. ಅಲ್ಲ, ಇರಲಿ ತಗೊಳ್ಳೆ, ತಿನ್ನು ಫುಲ್ಲು. ಅದು ಇಷ್ಟೇನೋ ಮಾಡಲಿ, ಇಷ್ಟು ನಾನೇ ತಿನ್ಕೊತೀನಿ ಗೈಸ್. ಗೈಸ್, ಅಷ್ಟೇ ಇವತ್ತಿನ ವೀಡಿಯೋ ಇಷ್ಟೇ, ಚಿಕ್ಕ ಮಿನಿ ವ್ಲಾಗು. ಇನ್ಮೇಲೆ ಡೈಲಿ ವ್ಲಾಗ್ ಮಾಡಿಬಿಡ್ತಾ ಇರ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you for watching. Lots of love. Bye.
ನನ್ನ ಕನ್ನಡ ಕನ್ನಡ ತಾಯಿಗೆ ಜನ್ಮವೇ ಚಿರಋಣಿ.